ಅವರು ಕೂಡ ಒಕ್ಕಲಿಗ ಅಂತ ಬರೆದು ನಂತರ ಉಪಪಂಗಡಗಳನ್ನು ಬರ್ಕೊಳ್ಳಿ. ಮತ್ತು ಕೆಲವು ಬೇರೆ ಜಾತಿಗಳನ್ನು ಇದರಲ್ಲಿ ಸೇರಿಸಿದ್ದಾರೆ, ಅದನ್ನು ಕೂಡ ತೆಗಿಬೇಕು. ಕೆಲವು ಅನೇಕ ಸಲಹೆಗಳನ್ನು ಈಗ ಇನ್ನು ಮುಂದೆ ನಮ್ಮ ಸ್ವಾಮಿ ಸ್ವಾಮೀಜಿಗಳೆಲ್ಲ ಹೇಳ್ತಾರೆ. ಈಗ ನಾವು ನಾ ನಾವು ನಾಳೆಯಿಂದಲೇ ನಮ್ಮ ಏನು ನಮ್ಮ ಕಾರ್ಯ ಅಂದರೆ ಮಠಾಧೀಶರುಗಳು ಮತ್ತು ರಾಜ್ಯ ಒಕ್ಕಲಿಗ ಸಂಘ ಮತ್ತು ಜಿಲ್ಲಾ ಒಕ್ಕಲಿಗ ಸಂಘಗಳು, ತಾಲೂಕು ಒಕ್ಕಲಿಗ ಸಂಘಗಳು ಎಲ್ಲರೂ ಕೂಡ ನಮ್ಮ ಮುಖಂಡರುಗಳ ಜೊತೆ ನಾವು ಎಲ್ಲ ತಾಲೂಕುಗಳು, ಎಲ್ಲ ಹಳ್ಳಿಗಳು, ಎಲ್ಲ ಪಟ್ಟಣಗಳಿಗೆ ಹೋಗಿ ನಾ ಎಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನ ನೀಡಿ ಯಾವ ರೀತಿ ನೀವು ಅದನ್ನು ಫಾರಮನ್ನು ಭರ್ತಿ ಮಾಡಬೇಕು ಅಂತೇಳಿ ನಾವು ಮಾಡೋದಕ್ಕೆ ಈಗಾಗಲೇ ನಾವು ಎಲ್ಲ ಟಿ ವಿಗಳಲ್ಲೂ ಕೂಡ ನಾ ಸೋಮವಾರದಿಂದ ಎಲ್ಲ ಟಿ ವಿಗಳಲ್ಲೂ ಕೂಡ ನಾವು ಒಂದು ಅಡ್ವರ್ಟೈಸನ್ನು ಕೊಟ್ಟಿದ್ದೀರಿ.
ಕೆಲವು ಕಡೆ ಉಪಜಾತಿಗಳನ್ನು ಮಾಡಬಹುದು ಅಂತ ಒಂದು ಅಭಿಪ್ರಾಯ ಬರ್ತಾ ಇದೆ. ಆದರೆ ಎಲ್ಲರೂ ಒಟ್ಟಾಗಿ ಒಂದು ಅಭಿಪ್ರಾಯ ಮಾಡೋಕ್ಕಾಗಲ್ಲ.
ಈಗಾಗಲೇ ಅದು ಸೋಮವಾರದಿಂದ ಬರ್ತದೆ.
ಅದಕ್ಕೋಸ್ಕರ ಚರ್ಚೆ ಮಾಡಿ ನಾವು ಸಮಯಾವಕಾಶ ಅಂದರೆ ಈಗ ನಾವು ಈ ಥರ ಗೊಂದಲ ಇದೆ, ಜಾತಿ ಗಣತಿ ಗೊಂದಲ ಇದೆ, ಕೆಲವರಲ್ಲಿ ಗೊಂದಲ ಅದಕ್ಕೋಸ್ಕರ ತಾವು ನಾವು ಸಮಯಾವಕಾಶ.
ಅದರ ಜೊತೆಗೆ ಏನು ಎಲ್ಲ ಪತ್ರಿಕೆಗಳು ಕೂಡ ಒಂದು ಸೋಮವಾರದಿಂದ ಅಡ್ವರ್ಟೈಸ್ಮೆಂಟ್ಗಳನ್ನ ಅದು ಕೂಡ ಬರ್ತದೆ. ಅದ್ರ ಜೊತೆಗೆ ಎಸ್ ಎಮ್ ಎಸ್ಸು ಇದನ್ನು ಕೂಡ ಮಾಡೋದಕ್ಕೆ ಎಲ್ಲರೂ ಎಲ್ಲನೂ ಕೊಟ್ಟಿದ್ದೀರಿ, ಅದು ಕೂಡ ಬರ್ತದೆ. ಇದ್ರ ಜೊತೆಗೆ ನಾವು ನಮ್ಮ ಜನ ಸಂಘದ ಸುಮಾರು ಎರಡು ಸಾವಿರ ಜನ ನೌಕರರಿದ್ದಾರೆ. ಆ ನೌಕರನಿಗಾಗಲೇ ಎಲ್ಲ ಅವರವರ ಜಿಲ್ಲೆಗೆ, ಅವರವರ ತಾಲೂಕಿಗೆ, ಅವರ ಹಳ್ಳಿಗಳಿಗೆ ಈಗಾಗಲೇ ನಿಯೋಜಿಸಿ ಹೋಗಿ ಎಲ್ಲ ಹಳ್ಳಿ ಹಳ್ಳಿಗಳಿಗೂ ಕೂಡ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿ ಯಾಮಾರದೆ ನಮ್ಮ ಜನಾಂಗದ, ನಮ್ಮ ಸಮುದಾಯವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಯಾವುದೇ ರೀತಿ ಅನ್ಯಾಯ ಆಗದಂತೆ ನೋಡೋದಕ್ಕೆ ನಾವು ಇವತ್ತು ಎಲ್ಲ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀರಿ. ಇದು ನಾವು ಇದಕ್ಕೆ ನಾ ಸರ್ಕಾರಕ್ಕೆ ಬೆಂಬಲವನ್ನು ಕೊಡ್ತೀರಿ. ಆದರೆ ನಮಗೆ ನ್ಯಾಯ ಸಿಗುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತೇಳಿ ಅವರಲ್ಲೇ ಮನವಿ ಮಾಡಿಕೊಂತ ಈಗ ನನ್ನ ಮಾತನ್ನು.